ಅಸ್ಸಲಾಮಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕೆ, Innova crysta ಅಂತ. ಅದು ಮೋಟೋ ಮೋಟೋ ಎರಡು ಸಾವಿರದ ಇಪ್ಪತ್ತು. ಗಾಡಿ ರನ್ ಆಗದೆ ಐವತ್ತೈದು ಸಾವಿರ ರನ್ ಆಗದೆ. ನಿಯರ್ ಬೈ ಇರೋದು ಬೆಂಗಳೂರಲ್ಲಿ. ರೇಟ್ ಬಂದುಬಿಟ್ಟು ಮೂರು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ವಿಟಾರ brezza ಅಂತ. ಅದು ಮೋಟೋ ಮೋಟೋ ಎರಡು ಸಾವಿರದ ಹತ್ತೊಂಬತ್ತು. ಗಾಡಿ ರನ್ ಆಗದೆ ಎಪ್ಪತ್ತೈದು ಸಾವಿರ ರನ್ ಆಗದೆ. ರೇಟ್ ಬಂದುಬಿಟ್ಟು ಅವರು ಐದು ಲಕ್ಷದ ಸಾವಿರ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ನಿಯರ್ ಬೈ ಬೆಂಗಳೂರಲ್ಲಿ. ಹಾಗೆ ಈಗ ಪ್ರತಿಯೊಂದು ಸ್ಟೀಲ ಶೋರೂಮ್ ಅದು. ಹಂಗೆ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಉಂಟು. ಇನ್ಸೂರೆನ್ಸ್ ಪೇಪರ್ ಎಲ್ಲ ಎಲ್ಲ ರನ್ನಿಂಗಲ್ಲಿ ಉಂಟು. ನೋಡಿ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ ಅವರು. ಸಿಂಗಲ್ ಓನರ್ ಗಾಡಿ ಅದು. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ Swift ಅಂತ. ಅದು ಮೂರು ಮೂರು ಎರಡು ಸಾವಿರದ ಇಪ್ಪತ್ತು. ರೇಟ್ ಬಂದುಬಿಟ್ಟು ಅವರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಸ್ವಲ್ಪ ನೆಗೋಷಿಯೇಟ್ ಮಾಡಿ ಮಾಡ್ತಾರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕು, ನಮಸ್ಕಾರ.